टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬಾರಿಗೆ ಅವರು ಎಲ್ಲ ಬೆಲೆ ಏರಿಕೆಗಳನ್ನು ನಾನು ವಿರೋಧ ಮಾಡ್ತೇನೆ, ನಮ್ಮ ಸರ್ಕಾರದಲ್ಲಿ ಯಾವ ಬೆಲೆ ಏರಿಕೆ ಮಾಡೋದಿಲ್ಲ ಅನ್ನೋ ಆಶ್ವಾಸನೆ ಕೊಟ್ಟಿದ್ದರು. ಬಂದ ತಕ್ಷಣ ಪೆಟ್ರೋಲ್ ರೈಸ್ ಆಯಿತು, ಡೀಸೆಲ್ ರೈಸ್ ಆಯಿತು, ಸ್ಟ್ಯಾಂಪ್ ಡ್ಯೂಟಿ ರೈಸ್ ಆಯಿತು, ಎಲ್ಲ ಒಂದಾದ ಮೇಲೆ ಒಂದು ಒಂದಾದ ಮೇಲೆ ಎಲ್ಲ ಆಗ್ಬಿಟ್ಟಿದೆ. ಈಗ ಪಾಣಿ ಬೇಕಾ ರೈಸ್ ಆಗಿದೆ, ಎಲ್ಲ ಹೆಚ್ಚು ಕಡಿಮೆ ಇನ್ನೂರು ಪರ್ಸೆಂಟ್ ಮುನ್ನೂರು ಪರ್ಸೆಂಟ್. ಡೆತ್ ಸರ್ಟಿಫಿಕೇಟ್ಗೆ ರೈಸ್ ಆಗಿದೆ, ಜನನ ಮರಣದ ಎಲ್ಲ ಇವು ರೈಸ್ ಆಗಿದೆ. ಇನ್ಯಾವುದಕ್ಕೂ ಉಳಿದಿರಲಿಲ್ಲ ಅವ್ರಿಗೆ. ಇದು ಹಾಲಿನ ದರ ಇವರು ಬಂದ ಮೇಲೆ ಮೂರು ಸಾರಿ ರೈಸ್ ಆಗಿದೆ, ಒಂಬತ್ತು ರೂಪಾಯಿ, ಟೋಟಲ್ ನೈನ್ ರುಪೀಸ್. ನಿನ್ನೆ ಆಗಿರ್ತಕ್ಕಂಥದ್ದು ನಾಲ್ಕು ರೂಪಾಯಿ. ಇವರು ಮೊದಲು ಹೇಳಿದ್ದೇನೋ, ನಾವು ರೈತರಿಗೆ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಐದು ರೂಪಾಯಿ ಸೇರಿಸಿ ನಾವು ಒಂದು ಲೀಟ್ರ್ ಕೊಡ್ತೀವಿ ಅಂತ. ಆದರೆ ಜನರಿಗೆ ಹೊರೆ ಹೊರೆ ಮಾಡ್ತೀವಿ ಅಂತಲ್ಲ. ಇವತ್ತೇನು ಮಾಡಿದ್ರು, ಒಂಬತ್ತು ರೂಪಾಯಿ ರೈಸ್ ಆಗಿದೆ ಇದುವರೆಗೆ. ಆದರೆ ಈಗ ನಾಲ್ಕು ರೂಪಾಯಿ ರೈತರಿಗೆ ಕೊಡ್ತೀವಿ ಅಂತ ನಿನ್ನೆ ವಾಗ್ದಾನ ಮಾಡಿದ್ದಾರೆ. ಈಗ ವಿದ್ಯುತ್ ದರ, ಇದು ಮೊದಲನೇ ಸಾರಿ ಅಲ್ಲ, ಈಗಾಗಲೇ ನಾಲ್ಕನೇ ಸಾರಿ ವಿದ್ಯುತ್ ದರ ಏರಿದೆ. ಈಗ ಅವ್ರಿಗೆ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ. ಆದ್ದರಿಂದ ಗ್ಯಾರಂಟಿಗಳು ಒಂದು ಕಡೆ, ಗ್ಯಾರಂಟಿಗಳಲ್ಲಿ ಸಂಪೂರ್ಣ ಸೋಲ್ತಿದ್ದಾರೆ ಅವರು. ಗ್ಯಾರಂಟಿ ಸಮಯಕ್ಕೆ ಯಾರಿಗೂ ಕೊಡ್ತಾ ಇಲ್ಲ. ಮೂರು ತಿಂಗಳು ನಾಲ್ಕು ತಿಂಗಳು ಆದಮೇಲೆ ಒಂದೊಂದು ಸಾರಿ ಬರ್ತದೆ. ಒಂದು ತಿಂಗಳು ಬಂದ ತಕ್ಷಣವೇ, ನಾಲ್ಕು ತಿಂಗಳದ್ರಲ್ಲಿ ಒಂದು ತಿಂಗಳು ಬಂದ ತಕ್ಷಣವೇ ಜನ ಏನು ಅನ್ಕೊಳ್ತಾರೆ, ಏನೋ ಸರ್ಕಾರ ಕೊಡ್ತದೆ ಬಿಡು ಅಂತ ಸುಮ್ಮನೆ ಇರ್ತಾರೆ. ಆ ಮೂರು ತಿಂಗಳು ಬರೋದೇ ಇಲ್ಲ, ಆ ದುಡ್ಡು ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ. ಇಂಥ ಪರಿಸ್ಥಿತಿ ನನಗನ್ಸ್ತಕ್ಕಂಥದ್ದು, ಇವರು ಐದು ಗ್ಯಾರಂಟಿಗಳ ಹೆಸರು ಹೇಳ್ಕೊಂಡೇನೆ ಐದು ವರ್ಷ ಕಳೆದು ಬಿಡ್ತಾರೆ. ಅವ್ರಿಗೆ ಗೊತ್ತಿದೆ ಇನ್ನೇನು ಮಾಡಿದ್ರು ಮುಂದಿನ ಸರ್ಕಾರ ನಮ್ಮದಲ್ಲ, ನಾವು ಹೆಂಗೂ ಸೋಲ್ತೀವಿ, BJP ಬರ್ತದೆ, ಇನ್ನೊಂದು ಸಾರಿಗೆ ನಮ್ಮನ್ನು ಮರ್ತೋಗ್ಬಿಟ್ಟಿರ್ತಾರೆ ಜನ, ನಾವು ಆವಾಗ ಏನೇ ಸುಳ್ಳು ಹೇಳಿದ್ರು ಕೇಳ್ತಾರೆ. ಈ ಪರಿಸ್ಥಿತಿಯನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಎದುರಿಸ್ತಾ ಇದೆ. ಇದಕ್ಕಿಂತ ಮಿಗಿಲಾಗಿ ಪರಿಶಿಷ್ಟ ಜಾತಿಗಳಿಗೆ ಐದು ಗ್ಯಾರಂಟಿ ತಲುಪಿಲ್ಲ. ಹೇಗೆ ಅಂದರೆ, ಗ್ಯಾರಂಟಿ ಕಾಕಾ ಪಾಟೀಲ್ಗೂ ಫ್ರೀ ಹೇಳಿದ್ದು, ಮಹಾದೇವಪ್ಪನಿಗೂ ಫ್ರೀ ಮುಖ್ಯಮಂತ್ರಿಗಳು ಹೇಳಿದ್ದು, ನನಗೂ ಫ್ರೀ ನನ್ನ ಹೆಂಡ್ತಿಗೂ ಫ್ರೀ ಅಂದರು. ಸರಿ, ನಿಮಗೂ ಫ್ರೀ ನಿಮ್ಮ ಹೆಂಡ್ತಿಗೂ ಫ್ರೀ ಸಿಕ್ಕಿದೆ, ಕಾಕಾ ಪಾಟೀಲ್ಗೂ ಫ್ರೀ ಸಿಕ್ಕಿದೆ, ಮಹಾದೇವಪ್ಪನಿಗೆ ಯಾಕಿಲ್ಲ? ಗ್ಯಾರಂಟಿಗಳು ಕೊಡಲಿಲ್ಲ ದಲಿತರಿಗೆ. ಬದಲಾಗಿ ಏನು ಮಾಡಿದರು, ನಿಮಗೂ ಗ್ಯಾರಂಟಿ ಕೊಡ್ತೀವಿ, ಅದು ನಿಮಗೆ ಮೀಸಲಿಟ್ಟಿರೋ ಹಣದಲ್ಲಿ ಮಾತ್ರ ಅಂತೇಳಿ ನಲವತ್ತು ಸಾವಿರ ಕೋಟಿ ಈ ಎರಡು ಮೂರು ಬಡ್ಜೆಟಲ್ಲಿ ನಲವತ್ತು ಸಾವಿರ ಕೋಟಿ ತಗೊಂಡಿದ್ದಾರೆ.
ನಲವತ್ತು ಸಾವಿರ ಕೋಟಿ ದಲಿತ ಸಮುದಾಯಗಳಿಗೆ, ಆ ಬಡವರಿಗೆ ಸಿಕ್ಕಿದ್ದಿದ್ರೆ ಎಷ್ಟು ಅಭಿವೃದ್ಧಿ ಆಗ್ತಿದ್ರು. ನೀವು ಬೇರೆ ಗ್ಯಾರಂಟಿಗಳನ್ನು ಕೊಡದೆ ಇದನ್ನೇ ಕೊಟ್ಟು ಎರಡು ಕಡೆಯಿಂದ ವಂಚನೆ ಮಾಡಿದ್ರಿ. ಒಂದು ಈ ಹಣ ತೆಗೆದಿದ್ದು ವಂಚನೆ, ಎರಡನೇದು ಗ್ಯಾರಂಟಿ ಕೊಡದಿರೋ ವಂಚನೆ. ನಾನು ಮುಖ್ಯಮಂತ್ರಿ ಬಂಗ್ ನಮ್ಮ ಸಿದ್ದರಾಮಯ್ಯನವರು ಇಷ್ಟೊಂದು ಕನಿಷ್ಠ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಈಗ ಕನಿಷ್ಠವೂ ಅನಿಷ್ಟವಾಗಿದೆ. ಇಂಥ ಪರಿಸ್ಥಿತಿ ಇಂಥ ಪರಿಸ್ಥಿತಿ ಅವ್ರಿಗೆ ಬರ್ತದೆ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಯಾಕಂದರೆ ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಕೆಲವು ಮಿಸ್ಟೇಕ್ಗಳಾಗಿದ್ದವು, ಆದರೆ ಆ ಮಿಸ್ಟೇಕ್ಗಳು ಇವರಿಗೆಲ್ಲ ಗೊತ್ತಿತ್ತು. ಈ ಸಾರಿ ಅದನ್ನೆಲ್ಲ ತಿದ್ದುಕೊಂಡು ಒಳ್ಳೆ ಆಡಳಿತ ಕೊಡ್ತೀವಿ ಅಂತಂದರು. ಒಳ್ಳೆ ಆಡಳಿತ ಅಂತಂತಂದರೆ ಹೆಂಗಾಗಿದೆ ಇವತ್ತು ಅಂತಂದರೆ, ಒಂದು ಕಡೆ ಲೂಟಿ. ಯಾಕೆ ಅಂದರೆ ಇಡೀ ದೇಶದಲ್ಲಿರೋದು ಮೂರೇ ಸರ್ಕಾರ, ಎರಡು ಸರ್ಕಾರಗಳು ಪಾಪ ಮೈನಸ್ಸಲ್ಲಿವೆ. ಅದರಿಂದಾಗಿ ಒಂದು ದೊಡ್ಡ ಸ್ಟೇಟ್ ಅಂತಂದರೆ ಕರ್ನಾಟಕ. ಕರ್ನಾಟಕದಲ್ಲಿ ಹಣ ಮಾಡಬೇಕು, ದೇಶದಲ್ಲಿ ಕಾಂಗ್ರೆಸ್ ಕಾಪಾಡಬೇಕು. ಅವರ ಪರಿಸ್ಥಿತಿ ಇರೋದೀಗ. ಅದಕ್ಕೆ ದೇಶಕ್ಕೆ ಹಣ ಕೊಡಬೇಕಾಗಿರೋ ಕಾರಣ ಸಂಪೂರ್ಣವಾಗಿ ಲೂಟಿಯಲ್ಲಿ ತೊಡಗಿದೆ.